ನಾಡಿನ ಸಮಸ್ತ ಜನತೆಗೆ ಆಹಿಂದಾ ಬಂಧು ಪತ್ರಿಕೆ ಹಾಗೂ ಆಹಿಂದಾ ಟಿವಿ ಬಳಗದಿಂದ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರಕ ಅನಾದಿ ಕಾಲದಿಂದಲೂ ಬಂದಂತಹದ್ದು ಈ ಮದ್ಯಪಾನ ಆಗಿನ ಕಾಲದಲ್ಲಿ ಇದನ್ನು ಸುರಪಾನ ಮಧುಪಾನ ಅಂತ ಕೂಡ ಕರೆಯುತ್ತಿದ್ರು ಇವಾಗ ಇದು ಮದ್ಯಪಾನವಾಗಿದೆ ಇದರಲ್ಲಿ ಬಿಯರ್ ಅನ್ನು ಹೆಚ್ಚು ಉಪಯೋಗಿಸಲಾಗುತ್ತಿದೆ ಅದರ ತಯಾರಿಕೆ ಹೇಗೆ ಮಾಡಲಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ನೀವು ಕುಡಿಯೋ ಒಂದು ಬಾಟಲ್ ಬೀರ್ ಇದು ಬಾರ್ ಅಲ್ಲಿ ಹುಟ್ಟಿಲ್ಲ ಫ್ರಿಡ್ಜ್ ನಲ್ಲಿ ಹುಟ್ಟಿಲ್ಲ ಇದು ಹುಟ್ಟಿರೋದು ಒಂದು ಮ್ಯಾಸು ಫ್ಯಾಕ್ಟರಿ ಒಳಗಡೆ ಈ ಒಂದು ಬೀರ್ ತಯಾರಿಕೆಯ ಹಿಂದೆ ಇರೋದು ಕಂಪ್ಲೀಟ್ ಸೈನ್ಸ್ ನೀವು ಇದುವರೆಗೂ ಬಿಯರ್ ನೋಡಿರೋದು ಗ್ಲಾಸ್ ಒಳಗಡೆ ಆದರೆ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡೋದು ಬಿಯರ್ ಹುಟ್ಟುವ ಜಾಗದ ಒಳಗಡೆ ಗೆಳೆಯರೆ ಇಲ್ಲಿ ಕಾಡುವ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಬಿಯರ್ ಆಲ್ಕೋಹಾಲ್ ಆಗೋದು ಯಾವ ಕ್ಷಣದಲ್ಲಿ ಬಿಯರ್ ಸ್ಮೂತ್ ಅನಿಸೋದು ಯಾಕೆ ಬಿಯರ್ ಕುಡಿಯೋದ್ರಿಂದ ಕಂಪ್ಲೀಟ್ ಆಗಿ ಸೇಫ್ ಅಂತ ಜನ ಯಾಕೆ ಥಿಂಕ್ ಮಾಡ್ತಾರೆ ಈ ವಿಡಿಯೋ ಅಂತ್ಯಕ್ಕೆ ನಿಮ್ಮ ಬಿಯರ್ ಬಗ್ಗೆ ಇರುವ ಒಪೀನಿಯನ್ ಕಂಪ್ಲೀಟ್ ಆಗಿ ಚೇಂಜ್ ಆದರೂ ಆಗಬಹುದು ಬಹುತೇಕ ಜನಗಳು ಹೇಳ್ತಾರೆ ಬಿಯರ್ ಲಿಕ್ಕರ್ ಅಲ್ಲ ಬಿಯರ್ ಲೈಟ್ ಡ್ರಿಂಕ್ ಬಿಯರ್ ಹಾರ್ಮ್ಫುಲ್ ಅಲ್ಲವೇ ಅಲ್ಲ ಅಂತ ಆದ್ರೆ ಸತ್ಯ ಏನಪ್ಪಾ ಅಂತಂದ್ರೆ ಬಿಯರ್ ಕೂಡ ಆಲ್ಕೋಹಾಲ್ ಬಿಯರ್ ಕೂಡ ಅಡಿಕ್ಷನ್ ಕೊಡುತ್ತೆ ಬಿಯರ್ ಕೂಡ ಲಿವರ್ ಡ್ಯಾಮೇಜ್ ಮಾಡುತ್ತೆ ಬಿಯರ್ ಫಾಸ್ಟ್ ಆಗಿ ದೇಹವನ್ನು ಅಟ್ಯಾಕ್ ಮಾಡೋದಿಲ್ಲ ಸ್ಲೋಲಿ ಅಟ್ಯಾಕ್ ಮಾಡುತ್ತೆ ಫ್ಯಾಕ್ಟ್ರಿ ಪ್ರೊಸೆಸ್ ನೋಡಿದ್ರೆ ನಿಮಗೆ ಖಂಡಿತವಾಗಿಯೂ ಗೊತ್ತಾಗುತ್ತೆ ಬಿಯರ್ ಆಕ್ಸಿಡೆಂಟ್ ಅಲ್ಲ ಬಿಯರ್ ಇನ್ಸಿಡೆಂಟ್ಸ್ ಕೂಡ ಅಲ್ಲ ಬಿಯರ್ ಕೇರ್ಫುಲ್ ಆಗಿ ರೆಡಿ ಮಾಡಿರುವ ಒಂದು ವಿಶೇಷವಾದ ಪ್ರಾಡಕ್ಟ್ ಗೆಳೆಯರೆ ಈಗ ಫ್ಯಾಕ್ಟರಿ ಒಳಗಡೆ ಹೋಗೋಣ ಬಿಯರ್ ಹೇಗೆ ತಯಾರು ಮಾಡ್ತಾರೆ ಅಂತ ಕಣ್ಣಾರೆ ನೋಡೋಣ ಬಿಯರ್ ಫ್ಯಾಕ್ಟರಿ ಒಳಗಡೆ ಶುರುವಾಗೋದು ಯಂತ್ರಗಳಿಂದಲ್ಲ ಕಚ್ಚಾ ವಸ್ತುಗಳಿಂದ ಬಿಯರ್ ತಯಾರಿಸೋದಕ್ಕೆ ನಾಲ್ಕು ಬೇಸಿಕ್ ಗಳು ಬೇಕು ಒಂದನೇ ಇಂಗ್ರೀಡಿಯಂಟ್ಸ್ ನೀರು ಎರಡನೇ ಇಂಗ್ರೀಡಿಯಂಟ್ಸ್ ಬಾರ್ಲಿ ಅಥವಾ ಧಾನ್ಯ ಮೂರನೇದು ಹೋಪ್ಸ್ ಅಥವಾ ಹಾಪ್ಸ್ ಹೂವುಗಳು ನಾಲ್ಕನೇದು ಈಸ್ಟ್ ಬಿಯರ್ ನೋಡೋದಕ್ಕೆ ತುಂಬಾ ಸಿಂಪಲ್ ಅನಿಸುತ್ತೆ ಆದರೆ ರಿಯಾಲಿಟಿ ಸಿಂಪಲ್ ಅಲ್ಲ ಬಿಯರ್ ಒಳಗಡೆ ಸುಮಾರು ತೊಂಬತ್ತು ಪರ್ಸೆಂಟ್ ನೀರಿರುತ್ತೆ ನೀರು ಎಷ್ಟು ಕ್ವಾಲಿಟಿ ಇರುತ್ತೋ ಬಿಯರ್ ಕ್ವಾಲಿಟಿ ಕೂಡ ಅಷ್ಟೇ ಹೆಚ್ಚಾಗುತ್ತೆ ನೀರಿನ ಕ್ವಾಲಿಟಿ ಏನಾದ್ರೂ ಕಮ್ಮಿ ಆಯ್ತು ಅಂದ್ರೆ ಬಿಯರ್ ಕ್ವಾಲಿಟಿ ಕೂಡ ಕಮ್ಮಿ ಆಗುತ್ತೆ ಬಿಯರ್ ಬೆಲೆ ಕೂಡ ಕಮ್ಮಿ ಆಗುತ್ತೆ ಬಿಯರ್ ಕಾರ್ಖಾನೆಯಲ್ಲಿ ನೀರಿನಲ್ಲಿ ಕಂಟ್ರೋಲ್ ಮಾಡುವ ಮುಖ್ಯ ಅಂಶಗಳು ಯಾವ್ದಾವ್ದಪ್ಪ ಅಂತಂದ್ರೆ ಪಿ ಎಚ್ ಲೆವೆಲ್ ಪಿ ಎಚ್ ಏನಾದ್ರೂ ಜಾಸ್ತಿ ಆದರೆ ಫರ್ಮೆಂಟೇಶನ್ ಸರಿಯಾಗಿ ಆಗಲ್ಲ ಬಿಯರ್ ಟೇಸ್ಟ್ ಬಿಟರ್ ಆಗುತ್ತೆ ಕಾರ್ಖಾನೆಯಲ್ಲಿ ನೀರಿನ ಒಳಗಡೆ ಕ್ಯಾಲ್ಸಿಯಂ ಮೆಗ್ನೀಷಿಯಂ ಸಲ್ಫೇಟ್ ಅನ್ನು ಅಧಿಕ ಪ್ರಮಾಣದಲ್ಲಿ ಬೆರೆಸ್ತಾರೆ ಈ ರೀತಿ ಮಾಡೋದ್ರಿಂದ ಬಿಯರ್ ಗೆ ಒಂದು ಶೇಪ್ ಕೊಡುತ್ತೆ ಫ್ಲೇವರ್ ಹೆಚ್ಚಿಸುತ್ತೆ ಈಸ್ಟ್ಗೆ ಸಪೋರ್ಟ್ ಸಿಗುತ್ತೆ ಬಿಯರ್ ಸ್ಟ್ರಾಂಗ್ ಫ್ಲೇವರ್ ಬರಬೇಕು ಅಂತಂದ್ರೆ ಹಾರ್ಡ್ ವಾಟರ್ ಯೂಸ್ ಮಾಡ್ತಾರೆ ಸ್ಮೂತ್ ಅಂಡ್ ಲೈಟ್ ಬಿಯರ್ ಬೇಕು ಅಂತಂದ್ರೆ ಸಾಫ್ಟ್ ವಾಟರ್ ಬೆರೆಸ್ತಾರೆ ಗೆಳೆಯರೆ ಇದೇ ಕಾರಣಕ್ಕೆ ಹೇಳೋದು ಬಿಯರ್ ಆತ್ಮ ನೀರು ಅಂತ ನೀರು ಸಂಪೂರ್ಣವಾಗಿ ತಯಾರಾದ ಮೇಲೆ ಮುಂದಿನ ಹಂತ ಶುರು ಮುಂದಿನ ಹಂತ ಬಾರ್ಲಿ ಪ್ರೊಸೆಸಿಂಗ್ ಅಂದರೆ ಬಾರ್ಲಿ ಮಾಲ್ಟಿಂಗ್ ಪ್ರೊಸೆಸಿಂಗ್ ಬಿಯರ್ ತಯಾರಿಕೆಯಲ್ಲಿ ಧಾನ್ಯವನ್ನು ನೇರವಾಗಿ ಉಪಯೋಗಿಸುವುದಕ್ಕೆ ಆಗೋದಿಲ್ಲ ಮೊದಲು ಬಾರ್ಲಿನ ಚೆನ್ನಾಗಿ ಕ್ಲೀನಿಂಗ್ ಮಾಡಲಾಗುತ್ತೆ ಬಾರ್ಲಿಯಲ್ಲಿ ಏನಾದರೂ ಧೂಳು ಕಲ್ಲು ಮಣ್ಣು ಮುರಿದ ಧಾನ್ಯಗಳು ಏನಾದರೂ ಇದ್ರೆ ಕಂಪ್ಲೀಟ್ ಆಗಿ ಕ್ಲೀನ್ ಆಗಲೇಬೇಕು ಕಾರ್ಖಾನೆ ಒಳಗಡೆ ದೊಡ್ಡ ದೊಡ್ಡ ಕ್ಲೀನಿಂಗ್ ಮಷೀನ್ಸ್ ಗಳು ಇರುತ್ತೆ ಈ ಮಷೀನ್ಸ್ ಒಳಗಡೆ ಬಾರ್ಲಿ ಹೋಗುತ್ತೆ ಸಂಪೂರ್ಣವಾಗಿ ಕ್ಲೀನ್ ಆಗುತ್ತೆ ಈಗ ಕ್ಲೀನ್ ಆದ ಬಾರ್ಲಿ ಮುಂದಿನ ಹಂತಕ್ಕೆ ಹೋಗುತ್ತೆ ಮುಂದಿನ ಹಂತ ಏನಪ್ಪಾ ಅಂತಂದ್ರೆ ಕಾರ್ಖಾನೆ ಒಳಗಡೆ ದೊಡ್ಡ ದೊಡ್ಡ ವಾಟರ್ ಟ್ಯಾಂಕ್ಸ್ ಗಳು ಇರುತ್ತೆ ಈ ವಾಟರ್ ಟ್ಯಾಂಕ್ಸ್ ಒಳಗಡೆ ನೀರನ್ನು ತುಂಬಿಸ್ತಾರೆ ನೀರಿಗೆ ಕ್ಲೀನ್ ಆದ ಬಾರ್ಲಿಯನ್ನು ಸುರಿತಾರೆ ಮತ್ತೆ ಬಾರ್ಲಿನ ನೀರಲ್ಲಿ ತೊಳಿತಾರ ಅಂತ ನೀವು ಕೇಳಬಹುದು ಖಂಡಿತವಾಗಿಯೂ ತೊಳೆಯೋದಿಲ್ಲ ನೀರಿನಲ್ಲಿ ನೆನೆ ಹಾಕುತ್ತಾರೆ ನೀರಿನಲ್ಲಿ ಬಾರ್ಲಿನ ನೆನೆ ಹಾಕಿದಾಗ ನೀರನ್ನು ಬಾರ್ಲಿ ಹೀರುತ್ತೆ ಬಾರ್ಲಿಯ ಮಾಯಶ್ಚರ್ ಕಂಟೆಂಟ್ ಸುಮಾರು ಪರ್ಸೆಂಟ್ ತನಕ ಇರುತ್ತೆ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ ಸುಧೀಂದ್ರ ಎಕ್ಸ್ಪ್ಲೋರರ್ ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ ಒಂದು ಸಲ ಚೆಕ್ ಮಾಡಿ ನೀರನ್ನು ಹೀರಿದ ಮೇಲೆ ಬಾರ್ಲಿಯನ್ನು ತಕ್ಷಣ ಟೆಂಪರೇಚರ್ ಕಂಟ್ರೋಲ್ಡ್ ಮಷೀನ್ ಒಳಗಡೆ ತುಂಬಿಸ್ತಾರೆ ಈ ಒಂದು ಟೆಂಪರೇಚರ್ ಕಂಟ್ರೋಲ್ಡ್ ಗಳ ಸಹಾಯದಿಂದ ಬಾರ್ಲಿಯಲ್ಲಿ ಅತಿ ವೇಗವಾಗಿ ಮೊಳಕೆ ಬರುತ್ತೆ ಮೊಳಕೆ ಯಾವಾಗ ಬರುತ್ತೆ ಬಾರ್ಲಿ ಒಳಗಡೆ ಇರುವ ಸ್ಟಾರ್ಚ್ ಕಂಪ್ಲೀಟ್ ಆಗಿ ಒಡೆದು ಒಂದು ಶುಗರ್ ಕಂಟೆಂಟ್ ಹೊರಗಡೆ ಬರುತ್ತೆ ಬಾರ್ಲಿ ಒಳಗಡೆ ಇರುವ ಒಂದು ನ್ಯಾಚುರಲ್ ಶುಗರ್ ಕಂಟೆಂಟ್ ಈಗ ಹೊರಗಡೆ ಬಂದಿದೆ ಆದರೆ ಮಾಯ್ಚರ್ ಹಾಗೆ ಇದೆ ಮಾಯಿಶ್ಚರ್ ಅನ್ನು ತೆಗಿಯಲಿಲ್ಲ ಅಂತಂದ್ರೆ ಬಾರ್ಲಿ ತನ್ನಷ್ಟಕ್ಕೆ ತಾನೇ ಶುಗರ್ ಅನ್ನು ಮತ್ತೆ ಅದೇ ತಿಂದು ಬಿಡುತ್ತೆ ಹಾಗಾಗಿ ತಕ್ಷಣ ಹೀಟ್ ಡ್ರೈಯಿಂಗ್ ಮಾಡಲಾಗುತ್ತೆ ಹೀಟ್ ಡ್ರೈಯಿಂಗ್ ಮಾಡಿದ ಮೇಲೆ ಬಾರ್ಲಿ ಒಳಗಡೆ ಇರುವ ಮಾಯರ್ ಕಂಪ್ಲೀಟ್ ಆಗಿ ಎಲಿಮಿನೇಟ್ ಆಗುತ್ತೆ ಶುಗರ್ ಕಂಟೆಂಟ್ ಹಾಗೆ ಉಳಿಯುತ್ತೆ ಈ ಒಂದು ಬಾರ್ಲಿ ಶುಗರ್ ಬಿಯರ್ ಗೆ ಫ್ಲೇವರ್ ಮತ್ತು ಟೇಸ್ಟ್ ಕೊಡುತ್ತೆ ಆದ್ರೆ ಬರೀ ಸಕ್ಕರೆಯನ್ನು ಹಾಕಿದ್ರೆ ಕೇವಲ ಸಿಹಿ ಕೊಡುತ್ತೆ ಹಾಗಾಗಿ ಯಾರು ಕೂಡ ಸಕ್ಕರೆಯನ್ನು ನೇರವಾಗಿ ಬಿಯರ್ ತಯಾರಿಕೆಯಲ್ಲಿ ಬಳಸೋದಿಲ್ಲ ಈಗ ಬಾರ್ಲಿ ಕಂಪ್ಲೀಟ್ ಆಗಿ ಡ್ರೈ ಆಗಿದೆ ಬಾರ್ಲಿಯನ್ನು ಕ್ರಷಿಂಗ್ ಮಷಿನ್ ಒಳಗಡೆ ಹಾಕುತ್ತೆ ಬಾರ್ಲಿಯನ್ನು ಕ್ರಷಿಂಗ್ ಮಷಿನ್ಗಳು ಲೈಟ್ ಆಗಿ ಕ್ರಷ್ ಮಾಡುತ್ತೆ ಲೈಟ್ ಆಗಿ ಕ್ರಷ್ ಮಾಡಿದಾಗ ಬಾರ್ಲಿ ಒಳಗಡೆ ಇರುವ ಸಕ್ಕರೆ ಅಂಶ ಹೊರಗಡೆ ಬರುತ್ತೆ ಕ್ರಶ್ ಆಗಿರುವ ಬಾರ್ಲಿ ವೇಸ್ಟೇಜ್ಗೆ ಹೋಗುತ್ತೆ ಬಾರ್ಲಿ ಒಳಗಡೆ ಇರುವ ಸಕ್ಕರೆ ಅಂಶ ಸ್ಟೋರೇಜ್ ರೂಮ್ ಗೆ ಬರುತ್ತೆ ಗೆಳೆಯರೆ ಈಗ ನೀವು ನೋಡ್ತಾ ಇದ್ದೀರಲ್ವಾ ಇದು ಹಾಪ್ಸ್ ಹೂವು ನೋಡೋದಕ್ಕೆ ವಿಚಿತ್ರವಾಗಿ ಇದೆ ಈ ಹಾಪ್ಸ್ ಹೂಗಳನ್ನು ಮೊದಲು ಬಿಸಿಲಿಗೆ ನ್ಯಾಚುರಲ್ ಆಗಿ ಡ್ರೈ ಮಾಡ್ತಾರೆ ಕಂಪ್ಲೀಟ್ ಆಗಿ ಡ್ರೈ ಆಗುತ್ತೆ ಡ್ರೈ ಆದ ಮೇಲೆ ಈ ಒಂದು ಹೂವನ್ನು ಫೈನ್ ಪೌಡರ್ ಮಾಡ್ತಾರೆ ಈ ಒಂದು ಹೂವಿನ ಪುಡಿ ಬೆರೆಸೋದ್ರಿಂದ ಬಿಯರ್ ಅಲ್ಲಿ ಇರುವ ಬಿಟರ್ನೆಸ್ ಮತ್ತು ಸ್ವೀಟ್ನೆಸ್ ಬ್ಯಾಲೆನ್ಸ್ ಆಗುತ್ತೆ ದಿನಗಳು ಕಳೆದಂತೆ ಬಿಯರ್ ಕೆಡೋದಿಲ್ಲ ಇನ್ನು ರುಚಿ ಹೆಚ್ಚಾಗುತ್ತಾ ಹೋಗುತ್ತೆ ಕ್ವಾಲಿಟಿ ಕೂಡ ಹೆಚ್ಚಾಗುತ್ತಾ ಹೋಗುತ್ತೆ ಈ ಒಂದು ವಿಶೇಷವಾದ ಹೂವು ಬಿಯರ್ ಸ್ಟೋರೇಜ್ ಲೈಫ್ ಅನ್ನು ಹೆಚ್ಚಿಸಿ ಬಿಡುತ್ತೆ ಇಷ್ಟು ಕೆಲಸ ಆದ ಮೇಲೆ ಬಿಯರ್ ತಯಾರಿಕೆಯಲ್ಲಿ ಐವತ್ತು ಪರ್ಸೆಂಟ್ ವರ್ಕ್ ಕಂಪ್ಲೀಟ್ ಆದ ಹಾಗೆ ಲೆಕ್ಕ ಕಾರ್ಖಾನೆಯಲ್ಲಿ ಈಗ ಏನ್ ಮಾಡ್ತಾರಪ್ಪ ಅಂತ ನೋಡೋದಾದ್ರೆ ನೀರಿಗೆ ಬಾರ್ಲಿಂದ ಎಕ್ಸ್ಟ್ರಾಕ್ಟ್ ಮಾಡಿರುವ ಶುಗರ್ ಮತ್ತು ಹೂವಿನ ಪುಡಿಯನ್ನು ಬೆರೆಸಿ ಚೆನ್ನಾಗಿ ಕಲಿಸ್ತಾರೆ ಬಾರ್ಲಿಯ ಶುಗರ್ ನೀರಿನ ಜೊತೆ ಸಂಪೂರ್ಣವಾಗಿ ಬೆರೆತು ವಿಶೇಷವಾದ ಸಿಹಿ ರುಚಿಯನ್ನು ಹೊರಗಡೆ ತರುತ್ತೆ ಈ ಒಂದು ನೀರಿನಲ್ಲಿ ಅಧಿಕ ಪ್ರಮಾಣದ ನ್ಯೂಟ್ರಿಷನ್ಸ್ ಗಳು ಇರುತ್ತೆ ಮತ್ತು ಈ ಒಂದು ನೀರಿನ ಬಣ್ಣ ಗೋಲ್ಡನ್ ಡಾರ್ಕ್ ಕಲರ್ ಆಗಿರುತ್ತೆ ಮತ್ತು ಇದರಿಂದ ಒಂದು ಸ್ವೀಟ್ ಸ್ಮೆಲ್ ಹೊರಗಡೆ ಬರ್ತಾ ಇರುತ್ತೆ ಈ ಒಂದು ನೀರು ಇನ್ನೂ ಬಿಯರ್ ಆಗಿಲ್ಲ ಆಲ್ಕೋಹಾಲ್ ಕೂಡ ಆಗಿಲ್ಲ ಬಿಯರ್ ಮತ್ತು ಆಲ್ಕೋಹಾಲ್ ಆಗೋದಕ್ಕೆ ಒಂದು ರೆಡಿ ಬೇಸ್ ಈ ಒಂದು ನೀರು ಗೆಳೆರೆ ಮುಂದಿನ ಹಂತ ಮೋಸ್ಟ್ ಇಂಪಾರ್ಟೆಂಟ್ ಹಂತ ಫರ್ಮಂಟೇಶನ್ ಹಂತ ಕಾರ್ಖಾನೆಯಲ್ಲಿ ದೊಡ್ಡ ದೊಡ್ಡದಾದ ಫರ್ಮಂಟೇಷನ್ ಟ್ಯಾಂಕ್ಸ್ ಗಳು ಇರುತ್ತೆ ಈ ಒಂದು ಟ್ಯಾಂಕ್ಸ್ ಒಳಗಡೆ ಮಿಕ್ಸ್ ಆಗಿರುವ ನೀರನ್ನು ಸುರಿತಾರೆ ಈಗ ಉಳಿದಿರುವ ಕೊನೆಯ ಒಂದು ಲಾಸ್ಟ್ ಇಂಗ್ರೀಡಿಯೆಂಟ್ಸ್ ಯಾವ್ದಪ್ಪ ಅಂತಂದ್ರೆ ಅದೇ ಈಸ್ಟ್ ಈ ಫರ್ಮಂಟೇಶನ್ ಟ್ಯಾಂಕ್ ಒಳಗಡೆ ಮಿಕ್ಸ್ ಆಗಿರುವ ನೀರಿದೆ ಈ ಒಂದು ಮಿಕ್ಸ್ ಆಗಿರುವ ನೀರಿಗೆ ಈಸ್ಟ್ ಅನ್ನು ಆಡ್ ಮಾಡ್ತಾರೆ ಗೆಳೆರೆ ನಿಮಗೆ ಗೊತ್ತಿರಲಿ ಈಸ್ಟ್ ಅನ್ನೋದು ಜೀವಂತ ಒಂದು ಸೂಕ್ಷ್ಮ ಜೀವಿ ಈಸ್ಟ್ ಅನ್ನು ಫಂಗಸ್ ಅಂತ ಕನ್ಸಿಡರ್ ಮಾಡ್ತಾರೆ ಯಾಕಪ್ಪ ಅಂತಂದ್ರೆ ಫಂಗಸ್ ಜನಾಂಗಕ್ಕೆ ಈ ಒಂದು ಈಸ್ಟ್ ಸೇರಿಕೊಂಡಿದೆ ಗೆಳೆಯರೇ ಈ ಒಂದು ಈಸ್ಟ್ ಗೆ ಶುಗರ್ ಅಂದ್ರೆ ಪಂಚಪ್ರಾಣ ಶುಗರ್ ಏನಾದ್ರೂ ಸಿಕ್ಕಿದ್ರೆ ಮೂರು ಕೆಲಸವನ್ನು ಮಾಡುತ್ತೆ ಅದೇನಪ್ಪ ಅಂತಂದ್ರೆ ಒಂದನೇ ಕೆಲಸ ಶುಗರ್ ತಿನ್ನುತ್ತೆ ಎರಡನೇ ಕೆಲಸ ಶುಗರ್ ತಿಂದ ಮೇಲೆ ನ್ಯಾಚುರಲ್ ಆಲ್ಕೋಹಾಲ್ ರಿಲೀಸ್ ಮಾಡುತ್ತೆ ಮೂರನೇ ಕೆಲಸ ಕಾರ್ಬನ್ ಡೈಆಕ್ಸೈಡ್ ಅನ್ನು ರಿಲೀಸ್ ಮಾಡುತ್ತೆ ಈಸ್ಟ್ ಅನ್ನು ಆಡ್ ಮಾಡಿದ ಮೇಲೆ ಫರ್ಮಂಟೇಶನ್ ಟ್ಯಾಂಕ್ ಗಳನ್ನು ಸಾಕಷ್ಟು ದಿನಗಳು ಸಾಕಷ್ಟು ವಾರಗಳು ಸಾಕಷ್ಟು ತಿಂಗಳ ತನಕ ಮುಚ್ಚಿಡ್ತಾರೆ ಫರ್ಮೆಂಟೇಶನ್ ಯಾಕೆ ಮಾಡ್ತಾರಪ್ಪ ಅಂತಂದ್ರೆ ಸ್ಮೂತ್ ಟೇಸ್ಟ್ ಬರುತ್ತೆ ಡೀಪ್ ಫ್ಲೇವರ್ ಬರುತ್ತೆ ಸ್ಮೆಲ್ ನ್ಯಾಚುರಲ್ ಆಗಿ ಬರುತ್ತೆ ಫರ್ಮಂಟೇಶನ್ ಕಂಪ್ಲೀಟ್ ಆದ ಮೇಲೆ ನೇರವಾಗಿ ಬಾಟಲ್ಗಳಿಗೆ ಹೋಗೋದಿಲ್ಲ ಅದಕ್ಕಿಂತ ಮುಂಚೆ ಮತ್ತೊಂದು ಹಂತ ಬಾಕಿ ಇದೆ ಬಿಯರ್ ಫಿಲ್ಟ್ರೇಷನ್ ಪ್ರೊಸೆಸ್ ಬಿಯರ್ ಒಳಗಡೆ ಹಾಕಿರುವ ಈಸ್ಟ್ ಪಾರ್ಟಿಕಲ್ಸ್ ಕೆಲವೊಂದು ಕರಗದೆ ಹಾಗೆ ಕೂತಿರುತ್ತೆ ಅದನ್ನು ಹೊರಗಡೆ ತೆಗೆಯಬೇಕು ಫಿಲ್ಟರ್ ಮಾಡಿದಾಗ ಬಿಯರ್ ಅಲ್ಲಿ ಇರುವ ಈಸ್ಟ್ ಪಾರ್ಟಿಕಲ್ಸ್ ಹೊರಗಡೆ ಬರುತ್ತೆ ಕ್ಲೀನ್ ಬಿಯರ್ ರೆಡಿ ಆಗುತ್ತೆ ಗೆಳೆಯರೆ ಈಗ ಬಿಯರ್ ಕಂಪ್ಲೀಟ್ ಆಗಿ ರೆಡಿಯಾಗಿದೆ ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಬಾಟಲಿಂಗ್ ಅಂಡ್ ಪ್ಯಾಕಿಂಗ್ ಗ್ಲಾಸ್ ಬಾಟಲ್ಸ್ ಗಳನ್ನು ಕಂಪ್ಲೀಟ್ ಆಗಿ ಮೊದಲು ಸೋಪ್ ನೀರಿನಿಂದ ತೊಳಿತಾರೆ ನಂತರ ಡ್ರೈ ಮಾಡ್ತಾರೆ ಡ್ರೈ ಆದ ಮೇಲೆ ಮತ್ತೆ ಬಿಸಿ ನೀರಿನಿಂದ ತೊಳಿತಾರೆ ಬಿಸಿ ನೀರಿನಿಂದ ಕೇವಲ ಒಂದು ಅಥವಾ ಎರಡು ಬಾರಿ ತೊಳೆಯೋದಿಲ್ಲ ಬರೋಬ್ಬರಿ ಐದರಿಂದ ಆರು ಸಲ ಬಾಟಲ್ ಗಳನ್ನು ಬಿಸಿ ನೀರಿನಿಂದ ತೊಳಿತಾರೆ ಯಾಕಪ್ಪ ಅಂತಂದ್ರೆ ಬಾಟಲ್ ಒಳಗಡೆ ಯಾವುದೇ ರೀತಿ ಬ್ಯಾಕ್ಟೀರಿಯಾಗಳು ಇರಬಾರದು ಯಾವುದೇ ರೀತಿ ಧೂಳಿರಬಾರದು ಸ್ವಲ್ಪ ಎಡವಟ್ಟಾದ್ರೂ ಬಿಯರ್ ಟೇಸ್ಟ್ ಬದಲಾಗುತ್ತೆ ಬಿಯರ್ ಖರೀದಿ ಕಮ್ಮಿ ಆಗುತ್ತೆ ಅಷ್ಟೇ ಅಲ್ಲ ಸ್ವಲ್ಪ ಟೇಸ್ಟ್ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಗ್ರಾಹಕರು ಬಿಯರ್ ಅನ್ನು ಖರೀದಿ ಮಾಡಲ್ಲ ನಿಧಾನವಾಗಿ ಕಂಪನಿ ಮುಚ್ಚಿ ಹೋಗುತ್ತೆ ಬಿಸಿ ನೀರಿಂದ ಐದಾರು ಸಲ ತೊಳೆದ ಮೇಲೆ ಕಂಪ್ಲೀಟ್ ಆಗಿ ಡ್ರೈ ಮಾಡಿ ನಂತರ ಬಾಟಲ್ ಒಳಗಡೆ ಬಿಯರ್ ಅನ್ನು ಫಿಲ್ ಅಪ್ ಮಾಡ್ತಾರೆ ನಂತರ ಕ್ಯಾಪ್ ಸೀಲಿಂಗ್ ಮಷೀನ್ಸ್ ಗೆ ಬಿಯರ್ ಅನ್ನು ಪಾಸ್ ಮಾಡ್ತಾರೆ ಅಲ್ಲಿ ಕ್ಯಾಪ್ ಗಳು ಸೀಲ್ ಆಗುತ್ತೆ ನಂತರ ಪ್ಯಾಕಿಂಗಿಗೆ ಹೋಗುತ್ತೆ ಪ್ಯಾಕ್ ಆಗುತ್ತೆ ಮಾರಾಟಕ್ಕೆ ಹೋಗುತ್ತೆ ಗೆಳೆಯರೆ ಕಾರ್ಖಾನೆಯಲ್ಲಿ ಒಂದು ಸಾವಿರ ಲೀಟರ್ ಬಿಯರ್ ತಯಾರು ಮಾಡಿ ಮಾರಾಟ ಮಾಡೋದಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ ಗೊತ್ತಾ ಸುಮಾರು ಮೂರು ವಾರದಿಂದ ಎಂಟು ವಾರದ ತನಕ ಸಮಯ ಹಿಡಿಯುತ್ತೆ ಗೆಳೆರೆ ಕೇವಲ ಒಂದೇ ದಿನಕ್ಕೆ ಬಿಯರ್ ತಯಾರಾಗಿ ಬಿಡುತ್ತೆ ಆದರೆ ಅದನ್ನು ಫರ್ಮೆಂಟೇಶನ್ ಮಾಡೋದಕ್ಕೆ ಬಿಡಬೇಕಲ್ವಾ ಹಾಗಾಗಿ ಅಲ್ಲಿ ಸಮಯ ಹಿಡಿಯುತ್ತೆ ಗೆಳೆಯರೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಶಾಕ್ ಆಗುವ ಮೈ ನೆವಿರೇಳಿಸುವ ಒಂದು ವಿಚಾರ ಏನಪ್ಪಾ ಅಂತಂದ್ರೆ ಪ್ರತಿದಿನ ಭಾರತ ದೇಶದಲ್ಲಿ ಹತ್ತೊಂಬತ್ತು ಮಿಲಿಯನ್ ಲೀಟರ್ಸ್ ಅಷ್ಟು ಬಿಯರ್ ಮಾರಾಟ ಆಗುತ್ತೆ ಹತ್ತೊಂಬತ್ತು ಮಿಲಿಯನ್ ಲೀಟರ್ ಅನ್ನು ಬಿಡಿಸಿ ಹೇಳೋದಾದ್ರೆ ಒಂದು ಮಿಲಿಯನ್ ಗೆ ಹತ್ತು ಲಕ್ಷ ಹತ್ತೊಂಬತ್ತು ಮಿಲಿಯನ್ ಅಂದ್ರೆ ಒಂದು ಕೋಟಿ ತೊಂಬತ್ತು ಲಕ್ಷ ಲೀಟರ್ ವರ್ಷಕ್ಕೆ ಏಳು ಬಿಲಿಯನ್ ಲೀಟರ್ ಮಿಲಿಯನ್ ಅಲ್ಲ ಬಿಲಿಯನ್ ಲೀಟರ್ಸ್ ಮಾರಾಟ ಆಗುತ್ತಂತೆ ಭಾರತ ದೇಶದಲ್ಲಿ ಏಳು ಬಿಲಿಯನ್ ಅನ್ನು ಬಿಡಿಸಿ ನಂಬರ್ ಅಲ್ಲಿ ಹೇಳೋದಾದ್ರೆ ಬರೋಬ್ಬರಿ ಏಳ್ನೂರು ಕೋಟಿ ಲೀಟರ್ಸ್ ಅಷ್ಟು ಬಿಯರ್ ಮಾರಾಟ ಆಗುತ್ತೆ ಗೆಳೆಯರೆ ಒಂದು ಸಲ ಯೋಚಿಸಿ ನೋಡಿ ಬಿಯರಿನ ವಾರ್ಷಿಕ ಆದಾಯ ಭಾರತ ದೇಶದಲ್ಲಿ ಎಷ್ಟಿರಬಹುದು ಪ್ರತಿ ವರ್ಷ ಬಿಯರ್ ವ್ಯಾಪಾರ ಬರೋಬ್ಬರಿ ಒಂದು ಲಕ್ಷ ಕೋಟಿಯಿಂದ ಒಂದೂವರೆ ಲಕ್ಷ ಕೋಟಿಯ ತನಕ ಆಗುತ್ತಂತೆ ಇಷ್ಟೊಂದು ದುಡ್ಡು ಬರುವಾಗ ಬಿಯರ್ ಅನ್ನು ಹೇಗೆ ಬ್ಯಾನ್ ಮಾಡೋದಕ್ಕೆ ಸಾಧ್ಯ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಬ್ಯಾನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಗೆಳೆಯರೆ ಒಂದು ಸಲ ಯೋಚಿಸಿ ನೋಡಿ ಭಾರತ ದೇಶದಲ್ಲಿ ಇಷ್ಟೊಂದು ಮಾರಾಟ ಆಗುತ್ತೆ ಇಷ್ಟೊಂದು ದುಡ್ಡು ಬರುತ್ತೆ ಅನ್ನೋದಾದ್ರೆ ಇಡೀ ಪ್ರಪಂಚದಲ್ಲಿ ಬಿಯರ್ ಅತಿ ಹೆಚ್ಚು ಮಾರಾಟ ಆಗುತ್ತೆ ಇನ್ನೆಷ್ಟು ದುಡ್ಡು ಬರಬಹುದು ಅಂತ ಗೆಳೆಯರೆ ದಯವಿಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಕಮೆಂಟ್